ಎಲ್ರಿಗೂ ಕೂಡ ನಮಸ್ಕಾರಗಳು. ಆ, ನಿಮ್ಮ ಪ್ರೀತಿ ಅಪ್ಪು ಸರ್ ಮಾಡುವಂಥ ನಮಸ್ಕಾರಗಳು. ಈಗಾಗಲೇ ಕಳೆದ ಒಂದು ವಾರದಲ್ಲಿ ನಾನು ಎರಡು ವಿಡಿಯೋಗಳನ್ನು ಹಾಕಬೇಕಿತ್ತು. ಅನಿವಾರ್ಯ ಕಾರಣಗಳಿಂದ ಆ ವಿಡಿಯೋಗಳನ್ನು ಹಾಕ್ಲಿಕ್ಕಾಗಲಿಲ್ಲ. ಸೊ ಕೆಲಸದ ಒತ್ತಡದಲ್ಲಿ ಆ ವಿಡಿಯೋಗಳನ್ನು ಮಾಡಲಿಕ್ಕೆ ಸಮಯ ಸಿಗಲಿಲ್ಲ. ಸೊ ನಾನು ಒಂದು ಐದು ನಿಮಿಷ ವಿಡಿಯೋ ಹಾಕಬೇಕಾಗಿತ್ತು ಅಂತಂದರೆ ಅದರ ಹಿಂದ್ಗಡೆ ಎರಡು ತಾಸುಗಟ್ಟಲೆ, ಎರಡು ಗಂಟೆಗಳ ಕಾಲ ನಾನು ಅಭ್ಯಾಸವನ್ನು ಸ್ಟಡಿ ಮಾಡಿದ ಮೇಲೇ ವಿಡಿಯೋ ಹಾಕ್ಲಿಕ್ಕಾಗೋದು. ಸೊ ಹೀಗಾಗಿ ಯಾವುದೇ ವಿಷಯವನ್ನು ಓದಲಿಕ್ಕೆ ನನಗೆ ಸಮಯ ಸಿಗದೇ ಇರೋದ್ರಿಂದ ಆ ವಿಡಿಯೋಗಳನ್ನು ಮಾಡಲಿಕ್ಕಾಗಲಿಲ್ಲ. ದಯವಿಟ್ಟು ಆತ್ಮೀಯ ಸ್ನೇಹಿತರಿಗೆಲ್ರಿಗೂ ಕೂಡ ಕ್ಷಮೆ ಕೋರ್ತಾ, ಆ, ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ತಮ್ಮೆಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಬೇರೆದವ್ರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ, ಇವತ್ತಿನ ವಿಷಯ ಏನು ಅಂತಂದರೆ ಉದಾತ್ತ ಚಿಂತನೆಗಳೊಂದಿಗೆ ಸರಳವಾಗಿ ಜೀವನವನ್ನು ಸಾಗಿಸ್ರಿ ಅಂತ. ಅಂದರೆ ಇಲ್ಲಿ ನಮಗನಿಸ್ಬೋದು, ಈ ಉದಾತ್ತ ಚಿಂತನೆಗಳೊಂದಿಗೆ ಅ- ಅಗದಿ ಸರಳವಾಗಿ ಬದುಕಿದವರು ನಮ್ಮ ಕಣ್ಮುಂದೆ ಭಾಳಷ್ಟು ಜನಗಳು ಕೂಡ ಉದಾಹರಣೆಗಳಾಗಿ ಸಿಗ್ತಾರೆ. ಇಲ್ಲಿ ವಿಶೇಷವಾಗಿ ಶ್ರೀಕೃಷ್ಣ ಮತ್ತು ಸುಧಾಮನ ಗೆಳೆತನ ಏನು ಅಂತಂದರೆ ಬಹಳ ಅಮೂಲ್ಯವಾಗಿರುವಂಥ ಗೆಳೆತನ. ಸುಧಾಮನ ಮೈ ಮೇಲೆ ಅಥವಾ ಒಂದು ಹೊತ್ತು ಊಟಕ್ಕೂ ಕೂಡ ಪರದಾಡುವಂಥ ಗತಿ ಇದ್ರೂ ಕೂಡ ಶ್ರೀಕೃಷ್ಣ ಆತನ ಸ್ನೇಹವನ್ನು ಬಿಡಲಿಲ್ಲ. ಸುಧಾಮನ ಮೈ ಮೇಲೆ ಬಟ್ಟೆ ಹಾಕೊಳ್ಳಿಕ್ಕೂ ಕೂಡ ಆತನಿಗೆ ಇರಲಿಲ್ಲ ಅಂದರೂ ಕೂಡ ಶ್ರೀಕೃಷ್ಣ ಆತನ ಗೆಳೆತನವನ್ನು ಬಿಡಲಿಲ್ಲ. ಯಾಕಂತಂದರೆ ಆ ಸುಧಾಮನ ಮನಸ್ಸಿನಲ್ಲಿರುವಂಥ ನಿಷ್ಕಲ್ಮಶವಾಗಿರುವಂಥ ಗೆಳೆತನ, ಅದರ ಜೊತೆಗೆ ಆತನ ಮ ಉದಾತ್ತವಾಗಿರುವಂಥ ಚಿಂತನೆಗಳೊಂದಿಗೆ ಬದುಕನ್ನು ಸಾಗಿಸಿದಂಥ ಸುಧಾಮ ಮತ್ತು ಶ್ರೀಕೃಷ್ಣರ ಉದಾಹರಣೆಗಳನ್ನು ಕೂಡ ನಾವು ಇದಕ್ಕೆ ಮಾದರಿಯಾಗಿ ತಗೋಬಹುದು ಅಂತ ಹೇಳಿ ಇವತ್ತಿನ ದಿವಸ ನನಗನ್ನಿಸ್ತಾ ಇದೆ. ಇಲ್ಲಿ ನಾವು ನಮ್ಮ ತಲೆಯಲ್ಲಿರುವಂಥ ವಿಚಾರಗಳು ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಹೇಗಿದ್ದಾವೆ ಅಂತಂದರೆ, ಒಂದು ಬಹಳ ಆ, ಒಂದು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಧರಿಸ್ಕೊಂಡು ಬಂದವರಿಗೆ ನಾವು ಏನು ಮಾಡ್ತೀವಿ ಅಂತಂದರೆ ದಿನನಿತ್ಯ ನಮಸ್ಕಾರಗಳನ್ನು ಮಾಡ್ತೀವಿ. ಅದೇ ಒಬ್ಬ ಎಲ್ಲೋ ಒಂದು ಕಡೆ ಬಟ್ಟೆ ಮುದುಡಿದ ಬಟ್ಟೆಗಳನ್ನು ಹಾಕೊಂಡು ಬಂದಿರುವಂತಹ ಭಾಳಷ್ಟು ಉದಾತ್ತವಾಗಿರುವಂಥ ಶ್ರೇಷ್ಠವಾಗಿರುವಂಥ ಚಿಂತನೆಗಳನ್ನು ತಲೆಯಲ್ಲಿ ಇಟ್ಕೊಂಡಿರುವಂಥ ವ್ಯಕ್ತಿಗಳಿಗೆ ನಾವು ಏನು ಮಾಡ್ತೀವಿ ಅಂತಂದರೆ ಇವತ್ತಿನ ದಿನಮಾನಗಳಲ್ಲಿ ಅವರಿಗೆ ಗೌರವಗಳನ್ನು ಕೊಡುವುದನ್ನು ನಾವು ಎಲ್ಲೋ ಒಂದು ಕಡೆ ಮರೆ ಮಾಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಕೂಡ ಒಂದು ವಿಷಯ ಗೊತ್ತಿದೆಯೋ ಇಲ್ಲೋ ಅನ್ನೋದು ನಂಗೆ ಗೊತ್ತಿಲ್ಲ. ಒಬ್ಬ ಈ ನಾವು ದಿನನಿತ್ಯ ಬೆಳಗ್ಗೆ ಎದ್ದರೆ ಸಿಟಿಗಳಲ್ಲಿ ಈ ಪ್ಲಾಸ್ಟಿಕ್ಗಳನ್ನು ಆಮೇಲೆ ಪೇಪರ್ಗಳನ್ನು ಬಿದ್ದಿರುವಂಥ ಚಿಂದಿ ಪೇಪರ್ಗಳನ್ನು ಆಯುವಂಥವ್ರನ್ನು ನಾವು ನೋಡಿರ್ತೀವಿ. ಅವ್ರ ವೇಷಭೂಷಣಗಳು ಹೇಗಿರ್ತವೆ ಅಂತಂದರೆ ಅವರನ್ನು ನೋಡಿದ ತಕ್ಷಣ ನಮಗನಿಸುತ್ತೆ, ಅಯ್ ಅಯ್ಯೋ ಎಷ್ಟು ಅಸಹ್ಯವಾಗಿದ್ದಾರೆ ಅಂತ. ಆದರೆ ಅದು ನಮ್ಮ ತಪ್ಪು ಕಲ್ಪನೆ ಸ್ನೇಹಿತರೆ. ಅವರು ತಮ್ಮ ದಿನನಿತ್ಯದ ಕಾಯಕವನ್ನು ಅಲ್ಲಿ ಮಾಡ್ತಾ ಇರ್ತಾರೆ. ಅವರು ದಿನನಿತ್ಯ ಪ್ಲಾಸ್ಟಿಕ್ಗಳನ್ನು ಆರಿಸಿ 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 ಏನು ಮಾಡ್ತಾರೆ ಅಂತಂದರೆ ಒಂದು ತಿಂಗಳಿಗೆ ಒಂದು ಲಕ್ಷದಿಂದ ಒಂದು ಲಕ್ಷದ ಐವತ್ತು ಸಾವಿರದವರೆಗೆ ಏನು ಮಾಡ್ತಾರೆ ಅಂತಂದರೆ ಸಂಪಾದನೆಯನ್ನು ಅವ್ರು ಮಾಡ್ತಾರೆ. ಅದೇ ಅವರನ್ನು ನೋಡಿ ನಾವು ಅಸಹ್ಯ ಪಡೋರು ತಿಂಗಳಿಗೆ ನಾವೆಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ವಿಚಾರಕ್ಕೆ ಬಿಟ್ಟಿರುವಂಥ ವಿಷಯ.
ಸೊ ಯಾಕಂತಂದರೆ ನಾವು ಯಾವುದೇ ರೀತಿಯ ವ್ಯಕ್ತಿಗಳನ್ನು ಅವರ ಬಟ್ಟೆಗಳ ಮೇಲೆ ಯಾವತ್ತಿಗೂ ಕೂಡ ಅವ್ರನ್ನ ಅಳಿಲಿಕ್ಕೆ ಹೋಗಬಾರ್ದು. ಎಷ್ಟೋ ಸಲ ನನ್ನ ಬಟ್ಟೆಗಳನ್ನು, ನಾನು ಹಾಕಿಕೊಂಡಿರುವಂಥ ಬಟ್ಟೆಗಳ ಮೇಲೇ ನನ್ನ ಜೊತೆಗೆ ಇದ್ದಿರುವಂಥ ಎಷ್ಟೋ ನನ್ನ ಸ್ನೇಹಿತರು ಕೂಡ ನನ್ನನ್ನು ಹೀಯಾಳಿಸಿದ್ದಾರೆ. ನನ್ನ ಮುಂದ್ಗಡೆ ಯಾರೂ ಮಾತಾಡಿಲ್ಲ, ಬಟ್ ಹಿಂದ್ಗಡೆ ಎಲ್ಲರೂ ಕೂಡ ಮಾತಾಡಿದ್ದು ಆಮೇಲೆ ನಾನು ಎಲ್ರಿಗೂ ಕೂಡ ಗಮನಕ್ಕೆ ಬಂದಿದೆ. ಆದರೆ ಇದು ಇಲ್ಲಿ ನನ್ನ ಮ್ಯಾಟ್ರನ್ನು ಹೇಳಲಿಕ್ಕೆ ಈ ವಿಡಿಯೋವನ್ನು ನಾನು ಮಾಡ್ತಾ ಇರಲಿಲ್ಲ. ಸುಮ್ ಸಮ್ ತಮಗೆಲ್ರಿಗೂ ಕೂಡ ಗೊತ್ತಿರಲಿ ಅಂತ ಹೇಳಿ ಈ ವಿಷಯವನ್ನು ತಮಗೆ ಪ್ರಸ್ತಾಪಪಡಿಸಿದೆ. ಇಲ್ಲಿ ಜ್ಞಾನಯೋಗಿಗಳು ಅಂತ ಹೇಳಿ ಆಗಿರೋ ಹೋಗಿ ಆಗಿ ಹೋಗಿ ಇತಿಹಾಸದ ಪುಟವನ್ನು ಸೇರಿಕೊಂಡಿರುವಂಥವ್ರು ಅಷ್ಟೇ ಸರಳತೆಯ ಮುಗ್ಧತೆಯ ಜೀವನವನ್ನು ನಡೆಸಿ ಅನೇಕ ಭಕ್ತರಿಗೆ ಸರಳತೆಯ ಮಾರ್ಗವನ್ನು ತೋರಿಸಿಕೊಟ್ಟಿರುವಂಥ ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಪ್ರಸಂಗವನ್ನು ಇವತ್ತು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ. ಒಂದು ಸಲ ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಹೇಳ್ತಾರೆ, ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬರಬೇಕಾಗಿತ್ತು ಅಂತಂದರೆ ಅವರ ಶಿಷ್ಯ ಇದ್ದವ ಆತರ ಅವರನ್ನು ಕೇಳ್ತಾನೆ, ಅವರ ಭಕ್ತ ಇದ್ದವ, ಅಪ್ಪಾರ ನಿಮ್ಮ ಎದೆ ಮೇಲೆ ಏನಾಗಿದ್ದೀರಿ ಅಂತಂದರೆ ಈ ಬಟ್ಟೆ ಹರಿದಿದ್ದೀರಿ, ನಿಮಗೊಂದು ಹೊಸ ಬಟ್ಟೆನ ತಂದು ಕೊಡ್ತೀನಿ ರೀ ಅಂತಂದಾಗ ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಮಾತನ್ನು ಹೇಳ್ತಾರೆ ಆ ಶಿಷ್ಯನಿಗೆ. ಏನು ಅಂತಂದರೆ, ಅಲ್ಲಪ್ಪ ನೀನು ಆ ಹರಿದಿರುವಂಥ ಬಟ್ಟೆಯನ್ನೇ ಯಾಕೆ ನೋಡ್ತೀಯ, ಅದೆಲ್ಲೋ ಒಂದು ಕಡೆ ಸಣ್ಣದಾಗಿರುವಂಥ ಹರಿದಿರುವಂಥ ಬಟ್ಟೆ ಈ ದೇಹದ ತುಂಬ ಇನ್ನೂ ಚಲೋ ಬಟ್ಟೆನ ಐತಿ, ನಿಂದ ಹರಿದಿರಕ ನಿನ್ನ ನನ್ನ ಮೈ ಮೇಲೆ ಹರಿದಿರುವಂಥ ಬಟ್ಟೆ ಮೇಲೆ ಯಾಕೆ ನಿನ್ನ ಕಣ್ಣನ್ನು ಹಾಯಿಸ್ತೀಯ, ಉಳಿದು ಎಲ್ಲೂ ಎಷ್ಟೋ ಚಲೋ ಇರುವಂಥ ಬಟ್ಟೆ ಮೇಲೂ ಕಣ್ಣು ಹಾಯಿಸ್ಪ ಅಂತ ಹೇಳ್ತಾರೆ. ಸೊ ಇದರ ಅರ್ಥ, ಒಬ್ಬ ಮನುಷ್ಯನಲ್ಲಿರುವಂತಹ ಕೆಟ್ಟ ಗುಣಗಳನ್ನೇ ನಾವು ಹುಡುಕ್ಲಾರ್ದೇ ಆ ವ್ಯಕ್ತಿಯಲ್ಲಿಯೂ ಇರುವಂಥ ಒಳ್ಳೆಯ ಗುಣಗಳನ್ನು ಹುಡುಕ್ರಿ ಅಂತ ಹೇಳಿ ಸಿದ್ದೇಶ್ವರಪ್ಪಗಳು ನಮ್ಮೆಲ್ಲರಿಗೂ ಕೂಡ ಹೇಳಿ ಹೋಗಿರುವಂಥ ಅದ್ಭುತವಾಗಿರುವಂಥ ಮಾತು. ನಾವೇನು ಮಾಡ್ತಿರ್ತೀವಿ ಅಂತಂದರೆ, ನಮ್ಮ ತಟ್ಟೆಯಲ್ಲಿ ಏನಾಗಿರುತ್ತೆ ಅಂತಂದರೆ ದೊಡ್ಡದಾಗಿರುವಂಥ ಹಂದಿ ಬಿದ್ದಿರುತ್ತೆ, ನಮ್ಮ ಪಕ್ಕದಲ್ಲೇ ಊಟ ಕೂತವನ ತಾಟದಲ್ಲಿ ಎಲ್ಲೋ ಒಂದು ಕಡೆ ನೊಣ ಬಿದ್ದಿರುತ್ತೆ. ನಮ್ಮ ತಟ್ಟೆಯಲ್ಲಿ ನಮ್ಮ ತಾಟದಲ್ಲಿ ಬಿದ್ದಿರುವಂಥ ಹಂದಿಯನ್ನು ಬಿಟ್ಟು ಇನ್ನೊಬ್ಬ ಪಕ್ಕದಲ್ಲಿ ಕೂತಿರುವಂಥವನ ತಾಟದಲ್ಲಿರುವಂಥ ನೊಣ ತೆಗೆಯುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಇವತ್ತು ನಾವು ನೀವು ಎಲ್ಲರೂ ಕೂಡ ಅದನ್ನು ಮಾಡ್ತಾ ಇದ್ದೇವೆ. ಅದು ಏನು ಅಂತಂದರೆ ಸರಳತೆಯ ಜೀವನ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಸರಳವಾಗಿ ಬದುಕಿ ಇನ್ನೊಬ್ಬರಿಗೆ ಒಳ್ಳೆಯ ಚಿಂತನೆಗಳನ್ನು ತಾವೆಲ್ಲರೂ ಕೂಡ ನೀಡಿ ಆ ಚಿಂತನೆಗಳನ್ನು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಉದಾತ್ತ ಚಿಂತನೆಗಳೊಂದಿಗೆ ಬದುಕನ್ನು ಸಾಗಿಸಿ ಇನ್ನೊಬ್ಬರಿಗೆ ಮಾದರಿಯಾಗಿ ನಿಮ್ಮ ಜೀವನವನ್ನು, ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗ್ರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ನಮಸ್ಕಾರಗಳು.